ಹಾಂ, ಇಪ್ಪತ್ತೈದು ಯಾವಾಗಲೂ ಪ್ರತಿ ವರ್ಷ ಏನಾಗಿದೆ, ಪಂಚಾಂಗ ಬರೆಯೋರು ಸರಿ ಇಲ್ಲ. ಅಮಾವಾಸ್ಯೆ ಹಿಂದಿನ ದಿವಸ ಸಾಯಂಕಾಲ ಸ್ಟಾರ್ಟ್ ಆಗುತ್ತೆ, ಒಂದೊಂದ್ಸಲಿ ವಿಶೇಷ ಕಾಲಾತೀತ ಹೆಂಗಾಗತ್ತೆ ಅಂದರೆ, ಮನುಷ್ಯರು ಈ ರೀತಿ ಮೊದಲಾದ ಜ್ಯೋತಿಷ್ಯದಲ್ಲಿ ಇಂಥ ದಿವಸನೇ ಮಳೆ ಬರುತ್ತೆ, ಈ ಮಳೆನೇ ಬರುತ್ತೆ ಅಂತ ಹೇಳ್ತಿದ್ರು. ಇನ್ಮೇಲೆ ಊಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಇವತ್ತಿಗೂ ಹವಾಮಾನದಲ್ಲೂ ಕೂಡ ಚೇಂಜಸ್ಸಲ್ಲಿ ಪಕ್ಕದ ರೋಡಲ್ಲಿ ಮಳೆ ಬರುತ್ತೆ, ಈ ರೋಡಲ್ಲಿ ಮಳೆ ಬರಲ್ಲ. ಹಾಗೆ ಪ್ರತಿಯೊಬ್ಬರು ಒಂದೊಂದು ಘಟನೆಗಳನ್ನ ಬೇರೆ ಬೇರೆ ಸಾನ್ನಿಧ್ಯದಲ್ಲಿ ಹೋಗೋದ್ರಿಂದ ಈ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೆರಡರ ಒಳಗೆ ನೆಕ್ಸ್ಟ್ ಬರ್ತಕ್ಕಂಥ ಹಬ್ಬಗಳಲ್ಲಿ ಎಷ್ಟೋ ಜನ ಪಂಚಾಂಗ ಬರೆಯೋರು ಸರಿಯಾಗಿ ಬರೆಯೋಕ್ಕಾಗಲ್ಲ, ಅವ್ರಿಗೂ ಬರೆಯೋಕ್ಕಾಗಲ್ಲ. ಅದಕ್ಕೆ ಇವತ್ತಿಗೂ ಶೃಂಗೇರಿ ಪಂಚಾಂಗ ಅಂತಕ್ಕಂಥದ್ರಲ್ಲಿ ಬಹಳ ವಿಶೇಷವಾಗಿರುತ್ತೆ. ಅದರಲ್ಲಿ ಅಂಥ ಒಂದು ಪಂಚಾಂಗದಲ್ಲಿ ಕೆಲವೊಂದು ವಿಶ್ಲೇಷಣೆ ಕರೆಕ್ಟಾಗಿರುತ್ತೆ. ಹಬ್ಬ ಒಂದು ದಿವಸ ಬರುತ್ತೆ, ಎರಡು ದಿವಸ ಬರುತ್ತೆ, ಅಮಾವಾಸ್ಯೆ ಒಂದು ದಿವಸಕ್ಕೆ ಎರಡು ದಿವಸ ಅಂದರೆ ಅರ್ಧ ಆ ದಿವಸ ಅರ್ಧ ದಿವಸ. ಅಮಾವಾಸ್ಯೆ ಯಾವತ್ತು ತಿಳ್ಕೊಳ್ಳಿ, ರಾತ್ರಿ ಕತ್ಲು ಸಿಕ್ಕಿದ್ರೆ ಆ ದಿನ ಅಮಾವಾಸ್ಯೆ ಅಂತ. ಪೌರ್ಣಿಮೆಯಲ್ಲಿ ಚಂದ್ರ ಯಾವತ್ತು ಕಾಣ್ತಾನೋ ಆ ರಾತ್ರಿ ಅಮಾವಾಸ್ಯೆ ಅಲ್ಲ ಪೌರ್ಣಮಿ ಅಂತ ಅರ್ಥ. ಸೊ ಹೀಗೆ ನಾವು ಅರ್ಥ ಮಾಡ್ಕೊಂಡು ಅದನ್ನು ಮಾಡಿಕೊಂಡ್ರೆ ಕೆಲವರಿಗೆ ವಿಶೇಷತೆ. ಕೆಲವರು ಏನು ಅಂದರೆ, ಏ ನಾವು ಪೌರ್ಣಮಿ ಬೆಳಗಿದ್ದಾಗ ಮಾಡ್ತೀವಿ, ಅಮಾವಾಸ್ಯೆ ಬೆಳಗಿದ್ದಾಗ ಮಾಡ್ತೀವಿ, ರಾತ್ರಿ ಇದ್ದಾಗ ಮಾಡಲ್ಲ ಅಂತ ಅವರವರ ಅನುಭವಕ್ಕೆ. ಸೊ ಅದರಿಂದ ಈ ವರ್ಷದ ಹಬ್ಬಗಳೆಲ್ಲ ವಾತಾವರಣಕ್ಕೆ ಏನು ಅಂದರೆ, ಮುಂದಿನ ದಿವಸಗಳಲ್ಲಿ ನೀರು ಪ್ರವಾಹ ಪೂರ್ತಿ ಗುರು ಚೇಂಜ್ ಆಗಿರೋದ್ರಿಂದ ಕಟಕ ರಾಶಿಯಿಂದ ಸ್ಥಾನ ಪಲ್ಟನ ಮಾಡಿ ಹಿಂಬದಿಗೆ ಹೋಗ್ತಾನೆ, ಅಂದರೆ ಹಿಂಬದಿ ಚಲಾಯಿಸ್ತಾನೆ. ಹದಿನಾರು ದಿವಸ ಅವ್ನು ಡಿಸೆಂಬರ್ವರೆಗೂ ಅಲ್ಲೇ ಇರ್ತಾನೆ, ಒಂದೂವರೆ ತಿಂಗಳು ಇರ್ತಾನೆ. ಈ ಒಂದೂವರೆ ತಿಂಗಳಲ್ಲಿ ಗಜಕೇಸರಿ ಯೋಗ ಅಂತ ಕರಿತೀವಿ. ಎಷ್ಟೋ ಜನಕ್ಕೆ ಮನೆ ಮಾಡ್ಕೊಳ್ದಿದ್ದವ್ರಿಗೆ ಸಡನ್ನಾಗಿ ಒಂದು ಸೈಟ್ ತೊಗೊಳ್ಳೋದು, ಒಂದು ಮನೆ ಮಾಡ್ಕೊಳ್ಳೋದು, ಒಂದು ಅಪಾರ್ಟ್ಮೆಂಟ್ ಆದರೂ ಒಂದು ಗುಡಿಸ್ಲು ಮಾಡ್ಕೊಂಡಾದ್ರು ಸ್ವಂತ ಮನೇಲಿರುವಂಥ ಅವಕಾಶಗಳನ್ನ ಗುರು ಕಾಡಲ್ಲಿ ಕೂತ್ಕೊಂಡ್ರು, ಜೈಲಲ್ಲಿ ಕೂತ್ಕೊಂಡ್ರು, ಕಟ್ಟೆ ಮೇಲೆ ಕೂತ್ಕೊಂಡ್ರು, ಯಾರ ಜೊತೆ ಕೂತ್ಕೊಂಡ್ರು ಅವ್ನು ಉಪದೇಶನ ಮಾಡೋದು. ಸೊ ಗುರು ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಸೊ ಗ ಗುರು ಗ್ರಹ ಚಂದ್ರನ ಮೇಲೆ ಕೂತ ಘಟಕದಲ್ಲಿ ಎಲ್ರಿಗೂ ಒಳ್ಳೆಯದೇ ಆಗತ್ತೆ. ಈ ಒಂದೂವರೆ ತಿಂಗಳಲ್ಲಿ ಸಡನ್ ಚೇಂಜಸ್ ಆಗತ್ತೆ. ಸೊ ಅದೇ ರೀತಿ ಕಲಹಂ ನಾಸ್ತಿ, ಕಲಹಗಳನ್ನು ಮಾಡ್ತಕ್ಕಂಥ ಅವಕಾಶಗಳು ನಡೆಯುತ್ತೆ. ಸೊ ಅದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಗುರು ಮುಖಾಂತರ ದೈವ ದರ್ಶನ, ಗುರು ರಕ್ಷೆ ಆಗಲಿ ಅಂತ ಈ ಮುಖಾಂತರ ಹೇಳ್ತೀನಿ.